ಎಂತ ಮಧ್ಯಾಹ್ನ ಉಪ್ಪು ಕುಡಿದಿದ್ದೇವ, ಬರ್ಲಿ ಪುರುಷೋತ್ತ ಇಲ್ಲ.
ಹಾ.
ಪಲ್ಯ ಬರೋದ್ರೊಳಗೆ ಎಲೆ ಹೊರ್ಕೊಂಡು ತಿಂತು, ಪಲ್ಯ ತಿಂತು, ಎಂತ ಸಾಯ್ತದು ಗೊತ್ತಾಗುದಿಲ್ಲ.
ಹ್ಮ್.
ಕೆಲವು ಕಡೆ ನಾನು ಊಟಕ್ಕೆ ಹೋಗಿ ಕೂತ್ಕೊಂಡು ನೋಡುದು ಪಕ್ಕದಲ್ಲಿ ಇದ್ದವರ ಏನು ಹೊಟ್ಟೆಗೆ ಎಂತ ತಗೊಳ್ಳೇ ಇಲ್ಲ ಹಾಗಾದ್ರೆ ಮಧ್ಯಾಹ್ನ ಅಂತ.
ಹಾ. ಹ್ಮ್.
ಏನು ಪಲ್ಯ ಎಲ್ಲ ಬಂದಾಗ ಮುಕ್ಕು ನೋಡ್ಬೇಕು, ಪಚ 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 ಬಾಯಿ.
ಹಾ.
ಅದು ಬ್ರಾಹ್ಮಣರಲ್ಲಿ ಇಲ್ಲ.
ಹಾ.
ಎಲ್ಲ ಬಂದು ಅನ್ನ ಸಾರು ಪಾಕ ಪಲ್ಯ, ಆಮೇಲೆ ತೊಬೆ, ಅನ್ನ ಹಾಕಿದ ಮೇಲೆ ತೊಬೆ, ತೊಬೆ ಆದ್ಮೇಲೆ ಬ್ರಾಹ್ಮಣರೆಲ್ಲ ಕೈಯಲ್ಲಿ ನೀರು ಹಿಡ್ಕೊಂಡು ದೇವರ ನಾಮಸ್ಮರಣೆ ಮಾಡಿ ಗೋವಿಂದ ಗೋವಿಂದ ಎಂಬ ಹಾಗೆ ಹೇಳಿ ಸ್ವಲ್ಪ ಬದಿಗಿಟ್ಟು ಊಟ ಶುರು ಮಾಡ್ತಾರೆ.
ಹ್ಮ್. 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 ಹಾ.
ಹೌದಾ?
ಹ್ಮ್.
ಈ ಕ್ರಮ ಶೂದ್ರಾದಿಗಳಲ್ಲಿ ಉಂಟಾ?
ಇಲ್ಲಪ್ಪ.
ಹಾಗಾದ್ರಿಂದ ಹೇಳಿದ್ದು ಬ್ರಾಹ್ಮಣರು ಊಟ ಮಾಡ್ಲಿಕ್ಕೆ ಗೊತ್ತಿದ್ದವರು.
ಹಾ.
ಹಾಗಂತ ಯಾವುದ್ರಲ್ಲಿ ಎಷ್ಟು ಸೇರಿಸಬೇಕು ಅಂತ ಬ್ರಾಹ್ಮಣರಿಗೆ ಗೊತ್ತುಂಟು.
ಹಾ.
ಹುಳಿಯಲ್ಲಿ ಇಷ್ಟು, ಸಾರಲ್ಲಿ ಇಷ್ಟು, ಮುತ್ತುಳಿಯಲ್ಲಿ ಇಷ್ಟು, ಆಮೇಲೆ ಮಜ್ಜಿಗೆಯಲ್ಲಿ ಇಷ್ಟು, ಬೇರೆ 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 ಹೋಗೋದು ಇಷ್ಟು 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 ಒಟ್ಟಿಗೆ ಇಷ್ಟೇ.
ಹ್ಮ್. ಹ್ಮ್. ಹೌದು.
ಬ್ರಾಹ್ಮಣರು ಹಾಗಲ್ಲ. ಮೊನ್ನೆ ಒಂದು ಕತೆ ಆಯ್ತು ಸ್ವಾಮಿ.
ಎಂತ?
ನಾನು ಹೀಗೆ ಊಟ ಮಾಡ್ತಾ ಇದ್ದೆ, ನನ್ನ ಪಕ್ಕದಲ್ಲಿ ಒಬ್ಬ ಕೂತಿದ್ದ.
ಹ್ಮ್.
ಅನ್ನ ಇಷ್ಟ ಹಾಕೊಂಡ, ಮೊದಲೇ ಇಷ್ಟ ಹಾಕೊಂಡಿದ್ದ, ಆಮೇಲೆ ಇಷ್ಟು ಹೊರ್ಕೊಂಡ, ಅನ್ನ ಹಾಕೊಂಡ, ಸಾರು ಬರಲಿಲ್ಲ, ಪಾಯಸ ಬಂದ್ಬಿಡ್ತ.
ಹ್ಮ್. ಹಾ.
ಆವಾಗ ಅವ ಆವಾಗ ಬನ್ನಿ ಬನ್ನಿ ಬಂದರು, ಸ್ವಲ್ಪ ಹಾಕಿ ಅಂದ.
ಹ್ಮ್.
ಇದು ಪಾಯಸ ಮಾರಾಯ, ಸಾರಲ್ಲ ಅಂತ ಹೇಳಿದ್ವಿ.
ಹ್ಮ್.
ಯಾವ್ದಾದ್ರು ಅಡ್ಡಿಲ್ಲ ಹಾಕಿ ಮಾರಾಯ ನೀವಂದ.
ಹ್ಮ್.
ಅಂದ ಮೇಲೆ ಬಟ್ಲಿ ಪಾಯಸ ಸುರಿದ್ರು, ಇಷ್ಟು ಪಾಕ ಮಾಡ್ದ ಸುರಿದ.
ಹಾ.
ಎಂತ ಹೇಳ್ತೀರಿ ಮಾರಾಯ? ನಾನು ಕೇಳಿದೆ, ಪುಣ್ಯ ಅಥವಾ ಪಾಯಸ ಹಾಕೊಂಡು ಉಂಡಿಯಲ್ಲ ಮಾರಾಯ, ಸುಮ್ಮನೇರಿ ಮಂತ್ರಿಗಳೇ ಹೋಗುದೆಲ್ಲ ಒಂದೇ ಜಾಗಕ್ಕಲ್ವಾ?
ಹ್ಮ್.
ಇದಕ್ಕೆ ಉತ್ತರ ಉಂಟಾ?
ಹ್ಮ್.
ಆ ರೀತಿ ಊಟ ಮಾಡುವವರು ಇದ್ದಾರೆ.
ಹ್ಮ್.
ಹಾಗಾಗಿ ಬ್ರಾಹ್ಮಣರು ಹಾಗಲ್ಲ, ಬಹುಜನ ಪ್ರಿಯರು ಹೌದು, ಭೋಜನ ಪ್ರಿಯರು ಹೌದು.
ಹ್ಮ್. ಹ್ಮ್.
ಅವರನ್ನು ಕರೆಸಿದ್ದೇನೆ, ಊಟದ ವ್ಯವಸ್ಥೆ ಮಾಡಿದ್ದೇನೆ.
ಹ್ಮ್.
ಆದ್ರೆ ಎಷ್ಟರ ಮಟ್ಟಿಗೆ ತೃಪ್ತರಾಗಿದ್ದಾರೆ ಎಂದು ತಿಳಿಬೇಕಲ್ಲ. ನೋಡೋಣ ಬಂದ ಬ್ರಾಹ್ಮಣರಿದ್ದಾರೆ.
ಎಂದು ಅಷ್ಟಾರ್ಘ್ಯಾದಿ ವಿಧಿಯು ಅಂದು ಭೋಜನಗಿರಿಸೆ ದಕ್ಷಿಣೆಯಿಂದ ಸತ್ಕರಿಸಲಿಗೆ ಹೊರಗೈ ತಂದ ಭೂಸುರರು.
ನಿಮಗೆ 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 ಹೊಟ್ಟೆ ಮುಂದೆ ಬಂದು ದಾರಿಯೇ ಕಾಣಿಸುವುದಿಲ್ಲ, ಕೆಳಗೆಲ್ಲ ಹೀಗೆ ಹೀಗೆ ಬಗ್ಲಿಕ್ಕೆ ಆಗುವುದಿಲ್ಲ
ಅಬ್ಬೋ, ಇಂದಿನ ಊಟವೇ ಹೊಟ್ಟೆ ಮುಂದೆ ಬರಿಸೀತು ಅದು.
ಸ್ವಾಮಿ.
ಓ
ಹಾಗಾದ್ರೆ ಊಟದ ವ್ಯವಸ್ಥೆ ನಾವು ಮಾಡಿದ್ದೇವೆ.
ಹಾ,
ಊಟ ಒಳ್ಳೇದಾಯ್ತಾ ಅಥವಾ ಊಟ ಆಯ್ತಾ?
ಹೀಗ ಆಗಲಿಲ್ಲ ಅದು ಊಟವಾ.
ಹೇಗಾಗಿದೆ ಊಟ? ಅಂದ್ರೆ
ನಾವು ಮೊದಲು ಮಾಡಿದ್ದು ಅದು ಊಟವಾ, ಇದು ಊಟ.
ಹೌದಾ? ಹೇಗಾಗಿದೆ ಹೇಗಾಗಿದೆ ಪಲ್ಯ, ಸಾರು, ಆಮೇಲೆ ಅನ್ನ, ಪಾಯಸ, ಉಪ್ಪಿನಕಾಯಿ ಎಲ್ಲ ಹೇಗಾಗಿದೆ ಸ್ವಾಮಿ?
ಆ ಎಷ್ಟು ಬಗೆಯ ಪದಾರ್ಥಗಳು.
ನಾವು ಭಟ್ರಿಗೆಲ್ಲ ಹೇಳಿದ್ದೇವೆ, ಪಟ್ಟಿ ಕೊಟ್ಟಿದ್ದಾರೆ.
ಹಾ ಹಾ ಹಾ,
ಅವರು ಲಕ್ಷ್ಮಣನ ಪಟ್ಟಿ ಕೊಡಲಿಲ್ಲ, ರಾಮನ ಪಟ್ಟಿ ಕೊಟ್ಟಿದ್ದಾರೆ.
ಆಗ್ಲಿ ಆಗ್ಲಿ ಆಗ್ಲಿ, ತೊಂದರೆ ಇಲ್ಲ.
ಕೆಲವು ಕಡೆ ಹಾಗೆ ಅದು.
ಯಾವ ಪಟ್ಟಿ ಆದ್ರೂ ಬ್ರಾಹ್ಮಣರಿಗೆ ಸಂತೃಪ್ತಿ ಆಯಿತು.
ಹಾ, ಅವರು ಹೇಳಿದ ಕಡಿಮೆ ಆಗಬಾರದು ಅನ್ನುವ ಕಾರಣಕ್ಕಾಗಿ ಅವ್ರು ಹೇಳಿದ್ದಕ್ಕಿಂತ ಹೆಚ್ಚಿಗೆ ಅಡಿಗೆ ಚಪ್ಪರಕ್ಕೆ ಸೇರಿಸಿದ್ದೇವೆ.
ಆ ರೀತಿ ಮಾಡಿದ್ದಾರೆ.
ಹೌದಾ? ಊಟ ಹೇಗಾಗಿದೆ?
ಆ ಊಟ ಒಳ್ಳೇದಾಗಿದೆ.
ಪಲ್ಯ ಹೇಗಾಗಿದೆ?
ಆ ಪಲ್ಯ ಒಂದು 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 ತಿನ್ಬೇಕು, ಒಂದು ಬಿಡ್ಬೇಕು, ಒಂದು ತಿನ್ಬೇಕು, ಒಂದು ಬಿಡ್ಬೇಕು, ಆ ರೀತಿ
ಹೌದು, ತೋಟಕಾಯಿ ಪಲ್ಯ ಹೇಗಾಗಿದೆ?
ಒಳ್ಳೇದಾಗಿದೆ. ಅದಕ್ಕೆ ಬೀಜ,
ಅದಕ್ಕೆ ಬೀಜ, ನಾನು ಅದೇ ಬೀಜ ಹಾಕಿ ಅಂತ ಹೇಳಿದ್ದೆ.
ಆ ಬೀಜವೇ ಹೆಚ್ಚು ತೊಂಡೆಕಾಯಿ ಕಂಡು.
ಹೌದಾ?
ಹಾ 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 ಹಾ, ಭಾರಿ ರುಚಿಯಾಗಿದೆ.
ರುಚಿಯಾಗಿದೆಯಲ್ಲ? ಆಮೇಲೆ ಉಪ್ಪಿನಕಾಯಿ, ಅಯ್ಯಯ್ಯೋ, ಏಕರಾಚಾರ್ಯ, ನಾನು 2 ವರ್ಷದ ಹಿಂದಿನ ಉಪ್ಪಿನಕಾಯಿ ಇಡೀ ರುಚಿ ಬರ್ತದೆ ಅಂತ ಹೇಳಿದ್ದು.
ಸಾರು ಹರಿದು ಹೋಗ್ತಾ ಉಂಟು.
ಬಹುಶಃ ಉಪ್ಪಿನಕಾಯಿಯಲ್ಲಿ ಇದಾಗಿದೆಯಾ?
ಹುಳ ಯಾರೇ ಬಾಯಲ್ಲಿ ನೀರು
ಹಾ, ಹರಿದು ಬರ್ತದೆ ಅಂದ್ರಿ. ಓ ಹಾಗೆ, ಅದು ನಾವು ಗತ್ತದಿಂದ ತರಿಸಿದ್ದು.
ಅದು ಎಲ್ಲಿಂದ ತಂದಿದ್ದು? ಭಾರಿ ಒಳ್ಳೇದಾಗಿದೆ.
ಅಲ್ಲಿ ಅಲ್ಲಿ ಮಿಡಿ ಎಲ್ಲ ಒಳ್ಳೆ ಸಿಗ್ತದಲ್ಲ.
ಅಪ್ಪೆ ಮಿಡಿ, ಒಳ್ಳೆ ರುಚಿ, ಒಳ್ಳೆ ರುಚಿ.
ಅದೇ ಅದೇ ಅದೇ, ಹೌದಾ?
ಆಮೇಲೆ ಸಾರು ಬರೀ ನೀರು.
ಹೇಗೆ? ಏಕ್ರಾಚಾರ್ಯ, ಸಾರಿನ ಬದಲು ನೀರೇ ಹಾಕ್ಬಿಟ್ರೆ ಹಾಗೆ? ಹಾ ಹಾ ಹಾ,
ಅಂದ್ರೆ ಅಷ್ಟು ನೋಡಿ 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 ಈಗ ಬಂದಿದ್ದಷ್ಟೇ ನಾನು.
ಹೌದಾ? ಯಾವ ನೀವು ಉಂಡದ್ದು ಇದ್ರಲ್ಲೇಯಾ?
ಅಯ್ಯೋ ದೇವರೇ, ಊಟದ ರುಚಿ ಒಳಗೆ ಯಾವ ಕೈ ತೋರ್ಸ್ಬೇಕಂತ ಗೊತ್ತೇ ಆಗ್ಲಿಲ್ಲ.
ಹಾ, ಹೌದಾ?
ಆ ಕೈ ತೊಳೆಯುವಾಗ ಸ್ವಲ್ಪ ಹೀಗಾಯ್ತಲ್ಲ, ಪರಿಮಳ ಇದಕ್ಕೂ ಬಂತು, ಇದರಲ್ಲಿ ಪರಿಮಳ ಉಂಟಲ್ಲ.
ಹಾ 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 ಹಾ, ಹೌದಾ ಹೌದಾ? ಈ ಪರಿಮಳ ಅಡ್ಡಿಲ್ಲ, ಇದು ನೋಡುವ ಅಡ್ಡಿಲ್ಲ ಅಡ್ಡಿಲ್ಲ, ಬಹಳ ಒಳ್ಳೆ ಪರಿಮಳ.
ಹಾ, ಒಳ್ಳೇದಾಗಿದೆ, ಒಳ್ಳೇದಾಗಿದೆ.
ಸಾರು ಒಳ್ಳೇದಾಗಿ ಸಾರು ರುಚಿಯಾಗಿರ್ಬೇಕು ಅಂತ ಆದ್ರೆ ನೀರೇ ಇರಬೇಕು, ದಪ್ಪ ಇದ್ರೆ ಸಾರಾಗುವುದಿಲ್ಲ.
ನೀರೇ ಇರ್ಬೇಕು, ಅದು ರುಚಿಯೇ ಅಲ್ಲ.
ಸರಿ, ಹೇಗೆ?
ಆ ಕಡುಬು ಒಳ್ಳೆ ರೀತಿ
ಯಾರನ್ನು ಬಿಡಬೇಡ, ಕಡುಬು ಹಾಕಬೇಕು ಅಂತ ಹೇಳಿದ್ದೆ.
ಯಾರು ಬಿಡ್ಲಿಲ್ಲ, ಕಡುಬು ಹಾಕಿದ್ರು.
ಕೊಟ್ಟೆ ಕಡುಬಿನ ಮೇಲೆ ಎಣ್ಣೆ ಹಾಕಿದ್ದೆ ಹೇಗೆ?
ಎಣ್ಣೆ ಎಣ್ಣೆ
ಯಾವಾಗಲೂ ರುಚಿ ಎಣ್ಣೆ ಬಿದ್ದಾಗಲೇ.
ಎಣ್ಣೆ
ಎಣ್ಣೆ ಇಲ್ಲಂದ್ರೆ ಕೊಟ್ಟೆ ರುಚಿಯೇ ಇರುವುದಿಲ್ಲ.
ಅದು ತಿನ್ನುವವರಿಗೆ ಕುಡಿಯೋರಿಗೆ ಮಾತ್ರ ಗೊತ್ತಿರ್ತದೆ ಅಲ್ವಾ?
ಅದೇ ಅದೇ ಅದೇ, ಸರಿ ಸರಿ.
ಒಂದು ಕಡುಬು ಹಾಕೊಂಡೆ, ಚಟ್ನಿ ಉಂಟು.
ಹಾ ಹಾ
ಆಮೇಲೆ ಚಟ್ನಿ ಬರೀದಾಯ್ತು, ಚಟ್ನಿ ಮತ್ತೆ ಹಾಕೊಂಡೆ.
ಹಾ,
ಆಮೇಲೆ ಚಟ್ನಿ ಉಳಿತು, ಕಡುಬು ಬರೀದಾಯ್ತು.
ಮತ್ತೊಂದು ಹಾಕೊಂಡ್ರಿ, ಎಣ್ಣೆ ಹಾಕೊಳ್ತಾ ಇದ್ರಲ್ಲ, ಅದ್ರ ರುಚಿ ಮತ್ತೆ ಕೇಳುದು ಬೇಡ ಅದು.
ಎಣ್ಣೆ ಎಣ್ಣೆ ಬಿಡುವುದೇ ಇಲ್ಲ.
ಹೌದಾ?
ಹಾ ಹಾ,
ಕಡುಬಿಗೆ ಯಾವಾಗಲೂ ತೆಂಗಿನ ಎಣ್ಣೆ ಬೀಳ್ಬೇಕು ಸ್ವಾಮಿ, ಆ ರುಚಿಯೇ ಬೇರೆ ಅದು.
ಬೀಳ್ಬೇಕು. ಹಾ, ಆದ್ರೂ ಒಂದು ವಿಷಯ ನನಗೆ ಸಮಸ್ಯೆ ಆದದ್ದು ಬೇರೆ ಏನಲ್ಲ, ಒಬ್ಬ ಹುಡುಗ ಏನು ಚಟುವಟಿಕೆ, ಅಪ್ಪ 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 ಅಪ್ಪ.
ಹಾ ಹೇಳಿ. ಹಾ ಹಾ ಹಾ
ಎಲೆ ಹಾಕುದ್ರಲ್ಲಿದ್ದಾನೆ, ತಾಳ ಹಾಕುದ್ರಲ್ಲಿದ್ದಾನೆ, ಅನ್ನ ಹಾಕುದ್ರಲ್ಲಿದ್ದಾನೆ, ಪಾಯಸ ಹಾಕುದ್ರಲ್ಲಿದ್ದಾನೆ, ಆ ಸಿಹಿ ತಿಂಡಿ ಹಾಕುದ್ರಲ್ಲಿದ್ದಾನೆ, ಎಲೆ ತೆಗೆಯುದ್ರಲ್ಲಿದ್ದಾನೆ, ಎಲೆ ಬಿಸಾಡುದ್ರಲ್ಲಿದ್ದಾನೆ,
ಹಾ, ಸರಿ. ಹಾ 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 ಹಾ, ಆಮೇಲೆ ಹೋಗುವವರಿಗೆ ದಕ್ಷಿಣೆ ಕೊಡುವುದರಲ್ಲಿಯೂ
ಅಲ್ಲಿದ್ದಾನೆ.
ನನ್ನ ಮಗ ಏನ್ ಸ್ವಾಮಿ ಸಣ್ಣ ಪ್ರಾಯದಲ್ಲಿ ಹಾಗೆ ಹೇಳ್ತೀರಿ?
ಸತ್ತ ಹಾಳಾಗಿ ಹೋಗ್ಲಿ. ಅಯ್ಯೋ, ನನ್ನ ಬುದ್ಧಿಗೆ ಹೇಳಿದ್ದು.
ನನ್ನ ಮಗ ಮದನ ಕುಮಾರ,
ಹಾ, ಮದನ್ ಅಂತ ನನ್ಗೆ ಗೊತ್ತೇ ಆಗ್ಲಿಲ್ಲ.
ನನ್ನ ಹುಡುಗಾಟಿಗೆ ನಿಮಗೆ ಕಂಡಾಗ ಆಗ್ಲಿಲ್ವಾ?
ನಿಜವಾಗ್ಲೂ ಹೌದು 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 ಹೌದು.
ಎಲ್ಲ ನನ್ನ ಹಾಗೆ, ನನ್ನೇ ಬಳಿ ಹೆಚ್ಚಾವ.
ಎಲ್ಲ ಎಲ್ಲ ನಿಮ್ಮ ಹೌದೌದೌದು, ಬುದ್ಧಿಯೂ ಹಾಗೆ. ಅಡ್ಡಿಲ್ಲ ಅಡ್ಡಿಲ್ಲ.
ಹೇಗೆ ಬಾಚಿ ಬಾಚಿ ಕೊಟ್ಟದ್ದು
ಇನ್ನು ಮುಂದೆ ಅವ ದಾರಿ ಮೇಲೆ ಬೀಳ್ತಾನೆ ಅಲ್ಲ, ಮುಂದೆ ಮುಂದೆ ಒಂದೇ ಬರುತ್ತಾನೆ.
ಅಂದ್ರೆ ಸರಿಯಾದ ದಾರಿಗೆ ಬರ್ತಾನೆ, ಸ್ಥಾನೋಪನ್ನ ವ್ಯಕ್ತಿ ಆಗ್ತಾನೆ.
ಹೌದೌದು, ಸಂತೋಷ ಆಗಿದೆ.
ಸಂತೋಷ ಆಗಿದೆಯಲ್ಲ, ಬನ್ನಿ ಕೂತ್ಕೊಳ್ಳಿ. ವೀಳ್ಯ
ಊಟ ಆದ್ಮೇಲೆ ವೀಳ್ಯ ಸರಿ.
ತರಳರ ಬೃಂದವಾಟಗಳಾಡಿ ನಲಿಯುವ, ತರಳರ ಬೃಂದವಾಟಗಳಾಡಿ ನಲಿಯುವ,
ಆ ಒಳ್ಳೆ
ಅಂದವನು ಪರಿಗಿಸುತ್ತ, ಅಂದವನು ಪರಿಗಿಸುತ್ತ ನುಡಿದರು ಸಚಿವರುಗಳು, ಅಂದವನು ಪರಿಗಿಸುತ್ತ ನುಡಿದರು ಸಚಿವರುಗಳು ಮುದುದಿ.
ಆ ಪಾಯಸಕ್ಕೊಂದು ಒಗ್ಗರಣೆ ಹಾಕಿದ್ರು ಅಂತ ಹೇಳಿದೆ.
ಪಾಯಸಕ್ಕೆ ಯಾರು ಒಗ್ಗರಣೆ ಹಾಕ್ತಾರೆ ಸ್ವಾಮಿ? ಪಾಯಸಕ್ಕೆಲ್ಲ ಸಾರಿಗೆ ಒಗ್ಗರಣೆ ಹಾಕಿದ್ದು.
ಅಯ್ಯಯ್ಯೋ, ನನ್ನ ಬದಲಾವಣೆ ಆಯ್ತಲ್ಲ.
ಹಾ, ಪಾಯಸಕ್ಕೆ ಒಗ್ಗರಣೆ ಹಾಕಿದ್ದಲ್ಲ, ಯಾಲಕ್ಕಿ ಮತ್ತೆ ದ್ರಾಕ್ಷಿ ಬೀಜ ಎಲ್ಲ ಸೇರಿಸಿ ಹಾಕಿದ್ದಾರೆ.
ಹಾ, ಸಾರಿಗೆ ಒಗ್ಗರಣೆ ಹಾಕಿ
ಅದೇ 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 ಅದೇ.
ಯಾಕೆ ಬದಲಾವಣೆ ಆಯಿತು? ಆ ಮಂತ್ರಿಗಳೇ,
ಓ
ಬಾಲದ ನಡುವೆ ಸುಧಾಕರನ ಬಾಲದ ನಡುವೆ ಸುಧಾಕರನ ಬಾಲನ್ಯಾರಯ್ಯ ಸುಧಾಕರನ ಬಾಲ ಯಾರು? ನಿಂತು ಗೋಲಿಯೆಂದೆಲ್ಲರ, ನಿಂತು ಗೋಲಿಯೆಂದೆಲ್ಲರ ಕೂಡಿ ಕ್ರೀಡಿಸು ದೀಪ ಬಾಲನ್ಯಾರೇ, ಬಾಲನ್ಯಾರೇ.
ಹೌದೌದು ಮಂತ್ರಿಗಳೇ, ನಾನು ತಾಂಬೂಲ ಹೌದು,
ಬ್ರಾಹ್ಮಣ್ರೇ, ಇಲ್ಲಿ ಹಾಕಿ ಊಟವಾದ ಮೇಲೆ ಸಂತೃಪ್ತರಾಗಬೇಕು ಅಂತ ಆದರೆ ತಾಂಬೂಲ ಸವಿಬೇಕು.
ವೀಳ್ಯ ಸವಿಯುವೆ.
ವೀಳ್ಯದ ಹರಿವಣೆ ಕೊಟ್ಟಿದ್ದೇನೆ.
ಹೌದಪ್ಪ.
ಎಲೆಗೆ ಸುಣ್ಣ ಹಾಕುವ ಬದಲು ಕೈಗೆ ಸುಣ್ಣ ಹಾಕ್ತೀರಿ.
ಹಾ ಹಾ ಹಾ,
ನಿಮ್ಮ ಲಕ್ಷ್ಯ ಬೇರೆ ಕಡೆಗೆ ಹೋಗಿದೆ.
ನಿಜವಾಗಲೂ ಹೌದು.
ಅಂಗಳ ನೋಡ್ತಾ ಇದ್ದೀರಿ,
ಆ ಆಟದ ಅಂಗಳದಲ್ಲಿ ಹಾ ಹಾ ನೋಡ್ತಾ ಇದ್ದ.
ಮಕ್ಕಳ ಆಟ ನೋಡ್ತಾ ಇದ್ದೀರಿ. ನಿಮ್ಮ ವರ್ಷ ಮಕ್ಕಳ ಆಟಕ್ಕೆ ನೆನಪಾಯ್ತಲ್ಲ. ನಾನು ಹಾಗೆ ಸಣ್ಣದಿದ್ದಾಗ ಭಯಂಕರ ಪುಟ್ಟ ನಾನು.
ಹೌದಾ?
ಹೌದಪ್ಪ, ಒಂದೆರಡು ಆಟ ಅಲ್ಲ, ನಾನೇ ಗೆಲ್ಲಬೇಕೆನ್ನುವ ಕಾರಣಕ್ಕಾಗಿ ಎಲ್ಲರೂ ಬೈಬೇಕು ನಾನೇ ಕಾಣೋದು.
ಆಗ್ಲಿ ಆಗ್ಲಿ.
ಒಂದೆರಡು ಆಟ ಅಲ್ಲ, ಬುಗುರಿ ಆಟ, ಚೆಂಡಾಟ, ಕೋಲಾಟ. ಕೋಲಾಟದಲ್ಲಿ ಉಂಟಲ್ಲ, ಗೋಲಿ ಆಟ ಉಂಟಲ್ಲ, ಅದು ನನ್ನಷ್ಟು ಗುರಿಗಾರ ಬೇರೆ ಯಾರಿಲ್ಲ.
ಹೇಳಿದ್ದಿ, ಯಾರೂ ಇಲ್ಲ.
ನಾನು ಕಣ್ಣಿಟ್ಟದ್ದು ಹೊಡೆದಿ ಅಂತ ಲೆಕ್ಕ ಗುರಿ.
ಈಗ ನೀವು ಕಣ್ಣು ಇಡಬೇಕು.
ಅಲ್ಲಲ್ಲ, ಈಗ ಬಾಲ್ಯದ ನೆನಪು ನಾವು ಮಾಡಿಕೊಳ್ಳುವುದಷ್ಟೇ.
ಇದು ಅದಲ್ಲ.
ಬಹುಶಃ ನೀವು ಹಾಗೆ ಆಯ್ತಾ ಅಂತ.
ಆಹಾ, ಹತ್ತಾರು ನನ್ನ ಮಕ್ಕಳು ಆಟ ಆಡುತ್ತಾ ಇದ್ದಾರೆ.
ಹ ಹ
ಆ ಆಟ ಆಡುವ ಮಧ್ಯದಲ್ಲಿ ಒಬ್ಬ ಹುಡುಗ ಇದ್ದಾನೆ.
ಹ
ಆ ಹುಡುಗನ ಬಗ್ಗೆ ನಾನು ಯೋಚನೆ ಮಾಡ್ತಾ ಇದ್ದೇನೆ.
ಏನು?
ಸುಂದರವಾಗಿರುವಂತಹ ಮುಖ, ಆ ಬಾಲ ಭಾಸ್ಕರನಂತೆ ತೇಜಸ್ಸುಳ್ಳವ.
ಹ ಹ ಹ ಹ
ಮಾತ್ರವಲ್ಲ, ಗೋಲಿಯ ಆಟದಲ್ಲಿ ಎಲ್ಲವರನ್ನು ಗೆಲ್ಲುತ್ತಾ ಇದ್ದಾನೆ.
ಒಳ್ಳೆ ಗುರಿ ಇರ್ಬೇಕು ಅವನಿಗೆ. ಬಹುಶಃ ನನ್ನಾಗೆ ಒಳ್ಳೆ ಸಣ್ಣದಿದ್ದಾಗ ಒಳ್ಳೆ ಗುರಿ ಇದ್ರೆ ಹಾಗೆ ಆಗ್ತದೆ.
ನಿಜವಾಗ್ಲೂ ಹೌದು, ಹಾಗೆ ಇರಬಹುದು.
ಹಾ,
ಆದುದರಿಂದ ನಾನು ಕೇಳುವುದು, ಆ ಹುಡುಗ ಯಾರು?
ಏನು? ಯಾವ ಹುಡುಗ ಅದು?
ಆ ಹುಡುಗ.
ದೊರೆಯ ಬಾರಕ್ಕೆ ಪುಟ್ಟಿದ, ದೊರೆಯ ಬಾರಕ್ಕೆ ಪುಟ್ಟಿದ, ದೊರೆಯ ಬಾರಕ್ಕೆ ಪುಟ್ಟಿದ ಅಲ್ಪನಿವ ಅಲ್ಪನಿವ ಅರಿಯ ಇವನ್ಯಾರೆಂಬುದ, ಅಲ್ಪನಿವ ಅರಿಯ ಇವಯ ಎಂಬುದ. ದೊರೆಯ ಬಾರಕ್ಕೆ ಪುಟ್ಟಿದ ಅಲ್ಪನಿವ ಅರಿಯ ಇವನ್ಯಾರೆಂಬುದ, ಅಲ್ಪನಿವ.
ಸ್ವಾಮಿ, ಕಾಶಿಯ ಮಹಾರಾಜ ಯಾರು ಕೇಳಿ, ಅಂಗದೇಶದ ದೊರೆ ಯಾರು ಕೇಳಿ, ಸೌರಾಷ್ಟ್ರದ ಅಮಾತ್ಯ ಯಾರು ಕೇಳಿ ಹೇಳಬಹುದು, ಪಟ ಪಟನೆ ಹೇಳಬಹುದು.
ಮಂತ್ರಿಗಳೇ, ಹಾ ಹಾ ಹಾ, ಆದರೆ ಹಾ
ಯಾವಾಗಲೂ ನಾವು ಸಮಾನ ಸ್ನೇಹ ಮಾಡುವುದೇ ವಿನಃ ಇಂಥ ದಾರಿ ಬದಿಯಲ್ಲೆಲ್ಲ ತಿರುಗುವ ಬೇಡ್ಕೊಳ್ತಿದ್ವ ಪರಿಚಯ ಮಾಡಿಕೊಳ್ಳುವುದಲ್ಲ.
ಹಾ ಹಾ ಓ ಹಾ ಇಲ್ಲ
ಸ್ವಾಮಿ, ಈ ಮಕ್ಕಳಿಗೆ ಮದುವೆ ಮನೆ ಅಂತಿಲ್ಲ, ಆಮೇಲೆ ಬೊಜ್ಜದ ಮನೆ ಅಂತಿಲ್ಲ, ಆಮೇಲೆ ಯಾವುದಾದ್ರೂ ವಿಶೇಷವಾದಂತಹ ಸಮಾರಂಭ ಅಂತಿಲ್ಲ, ಕರಿಬೇಕು ಅಂತಿಲ್ಲ, ಹೊಟ್ಟೆ ತುಂಬಿದ್ರಾಯಿತು ಅಲ್ಲಿಗೆಲ್ಲ ಊಟಕ್ಕಾಗಿ ಹೋಗುವಂತ ಈ ಮಕ್ಕಳು ಈಗ ಹೋಗಬೇಕಾದಲ್ಲಿಗೆ ಹೋಗುವವರು ಯಾರು?
ಇಲ್ಲ ಇಲ್ಲ, ಹಾ ಹಾ ಹಾ, ಯಾರು ಅನಾಥ?
ಗಣ್ಯಾತಿ ಗಣ್ಯರು ಅಲ್ವೇ?
ಹಾ ಹಾ
ಹೋಗಬಾರದ ಕರೆಯಲ್ಲಿದ್ರೆ ಕರೆ ಇಲ್ಲದಿರುವಂತಹ ಕಡೆಗೆಲ್ಲ ಹೋಗೋರು ಯಾರು?
ಹಾ, ಯಾರು?
ಬೇಡ್ಕೊಂಡು ತಿನ್ನುವವರು.
ಅವರಿಗೆ ಮಕ್ಕಳು ಬೇಕು ಅಂತಿಲ್ಲ.
ಇಲ್ಲ.
ಹಾಗಂತ ಊರಲ್ಲಿ ಆ ಕ್ರಮವೇ ಹಾಗೆ.
ಹಾ,
ಬೇಕು ಅಂದವರಿಗೆ ಮಕ್ಕಳಾಗುವುದಿಲ್ಲ, ಬೇಡ ಅಂದವರಿಗೆ ದಾರಿ ಬದಿಯಲ್ಲಿ ಇದ್ದವರಿಗೆ.
ಆಗುದಿಲ್ಲ, ಬೈದಾರು.
ಹೌದಾ?
ಹೌದು.
ಅಂತ ಹುಟ್ಟಿದ ಈ ಮಗು ಹೆತ್ತ ತಾಯಿ ತಂದೆಗೂ ಬೇಡವಾದದ್ದು, ಹೆಚ್ಚೇನು ಭೂಮಿಗೂ ಭಾರವಾದದ್ದು.
ಹಾ ಹಾ ಹಾ
ಆ ಮಗುವಿನ ವಿಷಯವಾಗಿ ತಾವು ಕೇಳಿರಲ್ಲ, ತಮ್ಮ ಗಮನ ಸೆಳೆಯಿತಲ್ಲ, ಯಾಕಾಗಿ ಸ್ವಾಮಿ, ಯಾಕಾಗಿ?
ಹಾ ಹಾ. ಮಂತ್ರಿಗಳೇ, ಅವನನ್ನೇ ನಾನು ಯಾಕೆ ಗುರುತಿಸಿದೆ?
ಓ ಹೇಳಿ.
ಅವನ ಯೋಗ್ಯತೆ ಬಗ್ಗೆ ನಾನು ಯೋಚನೆ ಮಾಡುದು.
ಹ ಹ ಹ ಹ
ಸಾಧು ಗುಣ ಸಂಪನ್ನನಾಗಿದ್ದಾನೆ ಮಾತ್ರವಲ್ಲ, ವಿಶಾಲವಾದ ಹಣೆ, ನೀಲವಾದ ತೋಳು, ಅಜಾನುಬಾವು ಅಂತ ವ್ಯಕ್ತಿಯನ್ನು ನಾನು ಗುರುತಿಸಿದೆ.
ಹ ಹ ಹ
ಹೇಗೆ?
ಹೇಗೆ?
ಮಕ್ಕಳ ಭವಿತವ್ಯವನ್ನು ಕಾಣಲಿಕ್ಕೆ ಯೋಗ್ಯತೆ ಇದ್ದವಾಯಿ ನಾನು, ಭವಿಷ್ಯತ್ತನ್ನು ಹೇಳಲಿಕ್ಕೆ ಸಮರ್ಥನೆ ನಾನು.
ಹ ಹ ಅಲ್ಲ, ಅವನ ಭವಿಷ್ಯ ಏನ್ ಹೇಳ್ತದೆ?
ಹಾಗಾಗಿ
ಏನ್ ಹೇಳ್ತದೆ?
ಮುಂದೆ ಇವೊಬ್ಬ ರಾಜ್ಯಕ್ಕೆ ಅಧಿಕಾರಿ ಆಗುತ್ತಾನೆ ಅನ್ನುವುದಕ್ಕೆ ಸಂದೇಹವೇ ಇಲ್ಲ.
ಹಾ, ಬೇರೆ ಕೆಲಸ ಇಲ್ಲದಿದ್ರೆ ನೋಡಿ ಸ್ವಾಮಿ, ಸರೇ ಬಿಟ್ಟಿ ಊಟ ಮಾಡಿದ್ರಿ, ಬೇಕಾದಷ್ಟು ದಕ್ಷಿಣೆ ತಕೊಂಡ್ರಿ, ಬೇಡದಿದ್ದನ್ನೇ ಹೇಳ್ತಾ ಇದ್ದೀರಿ.
ಯಾಕೆ?
ಈಗ ಅವ ದೊರೆ ಆಗ್ತಾನೆ.
ಯಾಕೆ?
ಈ ದಾರಿ ಬದಿಯೆಲ್ಲ ಹುಟ್ಟುಕೊಂಡವು ದೊರೆಗಳಾದ್ರೆ ದೊರೆ ಮನೆತನದಲ್ಲಿ ಹುಟ್ಟಿದವರ ಕಥೆ ಏನು ಸ್ವಾಮಿ?
ಓಹೋ,
ಅಧಿಕಾರ ಬೇಕು ಅಂದವರಿಗೆ ಸಿಗುವುದಿಲ್ಲ.
ಹಾ,
ಕೆಲವರಿಗೆ ಅಧಿಕಾರಕ್ಕಾಗಿ ಎಷ್ಟು ಸಮಯದಿಂದ ಕಾಯ್ತಾ ಇದ್ದಾರೆ, ಆದ್ರೆ ಅಂತವರಿಗೂ ಸಿಗದಿರುವಂತಹ ಅಧಿಕಾರ ಈ ಹುಡುಗನಿಗೆ ಸಿಗ್ತದೆ ಅಂತ ಹೇಳಿದ್ರಲ್ಲ, ಇವ ಯಾವ ಹಾಳೂರಿಗೆ ದೊರೆಯಾಗುತ್ತಾನೆ?
ಹೌದೌದು, ಹಾ, ಹೌದು. ಓ
ಕುಂತಳವನಿ ಪದ್ಯ ನೃಪಜಾತಿ ಸಗವಂಟು, ಕುಂತಳವನಿ ಪದ್ಯ ನೃಪಜಾತಿ ಸಗವಂಟು ಪಾಲನ್ಯಾರೇ ಇನ್ನು ಚಿಂತಿಸದಿವನ ಪಾಲಿಸು ಮುಂದೆ ಸುಖ ಉಂಟು, ಚಿಂತಿಸದಿವನ ಪಾಲಿಸು ಮುಂದೆ ಸುಖ ಉಂಟು ಪಾಲನ್ಯಾರೇ. ಚಿಂತಿಸದಿವನ ಪಾಲಿಸು ಮುಂದೆ ಸುಖ ಉಂಟು ಪಾಲನ್ಯಾರೇ, ಪಾಲನ್ಯಾರೇ.
ಮಂತ್ರಿಗಳೇ,
ಇದ್ದವರಿಗೆ ಅಧಿಕಾರ ಇಲ್ಲ, ಅಧಿಕಾರಕ್ಕಾಗಿ ಹೊಡೆದಾಡುವಂತಹ ಕಾಲ ಇದು.
ಇಲ್ಲ. ಹಾ,
ಹೀಗಿರುವಾಗ ಅಧಿಕಾರ ಈ ಹುಡುಗನಿಗೆ ಸಿಗ್ತದೆ ಅಂದ್ರಲ್ಲ,
ಈಗ ಅಧಿಕಾರ ಅನ್ನೋದು ಪ್ರಯತ್ನ ಪಟ್ಟರೆ, ಎಷ್ಟು ಪ್ರಯತ್ನ ಪಟ್ಟರು ಅಧಿಕಾರ ಸಿಗುವುದಿಲ್ಲ.
ಅದೇ ಹೇಳಿದ್ದು.
ಅಧಿಕಾರ ತನ್ನ ತಾನಾಗಿಯೇ ಒಲಿದು ಬರುವಂತ ಅಧಿಕಾರ ಕೆಲವರಿಗೆ.
ಅಲ್ಲ, ಯುವ ಅಧಿಕಾರಿ ಆಗುವುದು ಯಾವ ಹಾಳೂರಿಗೆ ಅಂತ ಬೇಡುವ.
ಯಾವ ಹಾಳೂರಿಗೆ ಆಗುದಿಲ್ಲ, ಯಾವ ರಾಜ್ಯಕ್ಕೂ ಆಗುದಿಲ್ಲ.
ಹಾ
ಈ ಕುಂತಳಕ್ಕೆ ಅಧಿಕಾರಿ ಆಗುತ್ತಾನೆ.
ಹಾ
ಮಂತ್ರಿಗಳೇ, ಮಂತ್ರಿಗಳೇ, ಕತ್ತಿ ಕತ್ತಿ ಕತ್ತಿ, ಮಂತ್ರಿಗಳೇ ಕತ್ತಿ.
ಅಂದ್ರೆ ನಾನು ಯಾವಾಗಲೂ ಹಾಗೆ ಯಾವ್ದಾದ್ರು ಗಂಭೀರವಾದ ವಿಷಯ ಎಣಿಸಿದಾಗ ಪಕ್ಕದ ಕೈಯಲ್ಲಿ ಇದ್ದದ್ದು ಬಿಟ್ಟು ಬಿಡ್ತೇನೆ. ಹೌದಾ? ಇದೇ ಈ ಕೋ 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 ಕೋ.
ಈ ಕುಂತಳ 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 ಕುಂತಳಕ್ಕೆ ಆಗುತ್ತಾನೆ.
ಹೌದಾ? ಹ ಹ
ಮಾತ್ರ ಅಲ್ಲ, ಇಲ್ಲಿನ ಮಹಾರಾಜರ ಮಗಳನ್ನೇ ಮದುವೆ ಆಗುತ್ತಾನೆ. ಹೌದು ಮಂತ್ರಿಗಳ, ಬಾಯ್ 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 ಬಾಯ್.
ಇದು ಅವನ ಭವಿಷ್ಯ.
ಹಾ,
ಹಾಗಾಗಿ ನಾನೇನ್ ಮಾಡಬೇಕು?
ಅವನನ್ನು ನಿಮ್ಮ ಮಗನಂತೆ ಅವನನ್ನು ನೀವು ಸಾಕ್ಬೇಕು.
ತುಂಬಾ ತುಂಬಾ ಸಂತೋಷ.
ಕ್ರೂರನಗ್ರಕುಲದೊಳಿಡಿದೀರ್ಧ ಫೆರ್ಮಡು ಗಂಭೀರ ನಿರ್ಮಲ ಜಲದೊಳ್ ಎಸೆವಂತೆ ಮನದ ಕಠೋರ ತೊಳೆದು ಬಹಿರಂಗದೊಳ್ ವಿನಯ ಮುಳ್ಳವನಾಗಿ ವಿನಯ ಮುಳ್ಳವನಾಗಿ.
ಒಂದು ಕಣ್ಣು ಇರಲಿ ಅವನ ಮೇಲೆ, ಮಗನ ಹಾಗೆ.
ನನ್ನ ಮಗನಾಗಿ
ಆ ವಿಪ್ರರು ಉರಿಯ ಸಂತೆ ಭೋಗವು ಬೇಳ್ವೆ ಯಾರಿಗೆ ಪರಿಯ, ಸಂತೆ ಭೋಗವು ಬೇಳ್ವೆ ಯಾರಿಗೆ ಪರಿಯ. ಯಾತುಗೈದರೆ ವಿಪ್ರರು ಉರಿಯ.
ಆ ಭಟ್ರ ಮನೆಗೆ ಮಧ್ಯಾಹ್ನ ಬೆಂಕಿ ಬಿದ್ದು ಹೋಗ್ಲಿ, ಅವ್ರಿಗೆ ಕೈಕಾಲಿ ಕುಷ್ಠರೋಗ ಬಡೀಲಿ, ಅವ್ರ ಹೊಟ್ಟೆ ಒಡೆದೋಗ್ಲಿ, ಅವರು ಹಾಳಾಗಿ ಹೋಗ್ಲಿಕ್ಕೆ, ಅವ್ರ ಕುಲು ಕುಟುಂಬ ಎಲ್ಲ ಕುಷ್ಠರೋಗ ಬಡಿದು ಹೋಗ್ಲಿಕ್ಕೆ, ಬಾರದಿರುವ ಔಷಧ ಇಲ್ಲಿ ಕಾಯಿಲೆ ಬರ್ಲಿಕ್ಕೆ, ನಾನು ಅವ್ರಿಗೆ ಹೊಟ್ಟೆ ಹೊಡೆದಕ್ಕೆ ಸಾಕ, ದಕ್ಷಿಣೆ ಕೊಟ್ಟದಕ್ಕೆ ಸಾಕ, ನನ್ನ ಮನೆಗೆ ಬೆಂಕಿ ಹಾಕಿದಲ್ಲ ಈ ಭಟ್ರು.
ಓಯ್ ಓಯ್, ಎಂತದೆ?
ಒಂದು ವೇಳೆ ಭವಿಷ್ಯ ಹಾಗೆ ಇದ್ದರೂ ಅದನ್ನ ನನ್ನ ಎದುರಿಗೆ ನೇರ ನೇರವಾಗಿ ಹೇಳಬಹುದೇ? ಇಂತು ಗೈದರ ವಿಪ್ರರು ನನ್ನ ಬದುಕಿಗೆ ಕೊಳ್ಳಿ ಇಟ್ಟಿದ್ದಾರೆ. ಅವರನ್ನ ನನ್ನ ಮಗ ಮದನನ ಹಾಗೆ ನೋಡಬೇಕಂತೆ.
ಓಹೋ.
ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ.
ಆ
ನನ್ನ ಮಗನೇ ಇಲ್ಲಿಯ ದೊರೆ, ನನ್ನ ಮಗನೇ ಮಹಾರಾಜರ ಮಗಳ ಗಂಡ.
ಆ
ಹಾಗಾದರೆ ಎಳೆಯ ಬಾಲಕ ಎನ್ನುವಂತಹ ಈ ಕರುಣೆಯಿಂದ ಆ ಬಾಲಕನನ್ನ
ಬಿಟ್ಟರೆ ದಯದಿ ಕೆಟ್ಟ ಬಿಟ್ಟರೆ ದಯದಿ ಕೆಟ್ಟ ಕೆಟ್ಟು ಪಾಪೆ ಪಟ್ಟಿ ಘೋರಗಾರಿಯೋ ಇಟ್ಟು ಖಡ್ಗದಲ್ಲಿಯ ಪಟ್ಟಿ ಘೋರಗಾರಿಯೋ ಇಟ್ಟು ಖಡ್ಗದಲ್ಲಿ ಬಲಿಗೊಟ್ಟಾರದಾಗ ಪ್ರಾಣ ಪಟ್ಟವೆಲ್ಲಿವೆ ವಿಪ್ರರು ಉರಿಯ.
ಕರುಣೆಯಿಂದ ಬಿಡುವ ಹಾಗೆ ಇಲ್ಲ. ನನ್ನ ಬಾಲಕನ ಭವಿಷ್ಯಕ್ಕೆ ಮುಳ್ಳಾದಂತಹ ಈ ಬಾಲಕ ಬದುಕಲೇ ಬಾರದು. ಬೆಳೆಯುವ ಸಿರಿಯನ್ನ ಎಳವೆಯಲ್ಲೇ ಚೂಟಿದರೆ ಅದು ಹೆಮ್ಮರವಾದ ಮೇಲೆ ಏನೂ ಮಾಡ್ಲಿಕ್ಕಾಗೋದಿಲ್ಲ. ಹಾಗಾಗಿ ಈಗಲೇ ಒಂದು ಗತಿ ಕಾಣಿಸಬೇಕು. ನಾನೇ ಮಾಡಬೇಕಾದ ಅವಶ್ಯಕತೆ ಇಲ್ಲ.
ಮತ್ತೆ
ನಮ್ಮಲ್ಲಿ ಇಂಥ ವಿಭಾಗಕ್ಕಿಂತ ಜನ ಅಂತಿದ್ದಾರೆ.
ಓಹೋ
ಯಾರಲ್ಲಿ ಆ ಕಟುಗರಿ
ನೋಡಿ ಪರಮ ತಿರುಪುರ ಎರಗುತ್ತ ಚರಣದೊಳಗ.
ಧರ್ಮ
ಮೊದಲಾಗಿ ವಂದಿಸಿಕೊಂಡಿದ್ದೇವೆ.
ಆಮೇಲೆ ಎಂತ ಮಾಡ್ತಿ?
ಅನಿರೀಕ್ಷಿತವಾಗಿ ನಮ್ಮ ಕರೆ
ಹಾ, ಓ ತಿರ್ಕ,
ಯಾಕೆ ಏನು ಹೇಳಿದ್ದಾವುದಾದ್ರೆ ಕ್ಷಣ ಮಾತ್ರದಲ್ಲಿ ಮಾಡಿ ಮುಗಿಸ್ತೇವೆ.
ಹೌದಾ?
ನಾವಿರುವುದೇ ಅದಕ್ಕಾಗಿ,
ಅಲ್ಲ, ನಿಮ್ಮನ್ನು ಕರೆಸುವುದು ಯಾವುದಕ್ಕಾಗಿ?
ಕಡಿಯುವುದಕ್ಕೆ,
ಹಾ, ಬೇರೆ ಯಾವುದಕ್ಕೆ ನಿಮ್ಮನ್ನು ಕರೆಸುವುದಿಲ್ಲ.
ಕೊಚ್ಚುವುದಕ್ಕೆ.
ಕೊಚ್ಚುವುದಕ್ಕೆ
ನಮ್ಮನೆಯಲ್ಲಿ ಒಂದು ಮದುವೆ ಉಂಟು, ಬನ್ನಿ, ಮದುಮಕ್ಕಳಿಗೆ ಆಶೀರ್ವಾದ ಮಾಡಿ ಅಂತ ನಿಮ್ಮನ್ನು ಯಾರಾದರೂ ಕರೀತಾರ?
ಕರೆಯುವುದಿಲ್ಲ.
ನಮ್ಮಲ್ಲಿ ಚಂಡಿಕಾ ಯಾಗ ಉಂಟು, ಬೇಡ ಒಂದು ನಾಲ್ಕು ಬಂಡ್ಲ ಉಂಟು, ಪ್ರಸಾದ ತಗೊಂಡು ಹೋಗಿ ಅಂತ ನಿಮ್ಮನ್ನು ಕರೀತಾರ?
ನಾವು ಅದನ್ನೆಲ್ಲ ತಿನ್ನುವವರು ಅಲ್ಲ,
ಕರೆಯುವುದಿಲ್ಲ,
ಬೇಡ, ನಮ್ಮೂರಲ್ಲಿ ದೀಪೋತ್ಸವ ಉಂಟು, ಒಂದು ನಾಲ್ಕು ದೀಪ ಹಚ್ಚಿ ಅಂತ ನಿಮ್ಮನ್ನು ಯಾರಾದರೂ ಕರೀತಾರ?
ಕರೆಯುವುದಿಲ್ಲ.
ದೀಪವೇ ಹಚ್ಚುವುದಿಲ್ಲ ನಾವು.
ದೀಪ ಹಚ್ಚಿ ದೀಪ ದಗ್ಸ್ಲಿಕ್ಕೆ ಆಗೋರು ನೀವು. ಹಾಗಾಗಿ ನಿಮ್ಮನ್ನು ಯಾರು ಆ ಶುಭ ಸಮಾರಂಭ ಕರೆಯುವುದಿಲ್ಲ. ಕಡಿ, ಕೊಚ್ಚು, ಕೊಲ್ಲು, ಹಿಸಿ, ಅದಕ್ಕೆ ನಿಮ್ಮನ್ನು ಕರೀತಾರೆ.
ಬಡಿ.
ಹಾಗಾಗಿ ಕರುಣೆ ಎನ್ನುವಂತಹದ್ದು ರಹಿತವಾದ ಕಾರಣ ನಿಮ್ಮನ್ನ ಕಟುಕರು ಎನ್ನುವ ಹಾಗೆ ಕರೀತಾರೆ. ಪರಮಾತಿರ್ಕ, ನಾನು ಹೇಳಿದ ಒಂದು ಕಾರ್ಯವನ್ನು ನೀವು ಮಾಡ್ತೀರಿ ಅಂತ ಆದರೆ ಬೇಕಾದಷ್ಟು ಹಣ ಕೊಡ್ತೇನೆ, ನಿಷ್ಠೆಯಿಂದ ಮಾಡಬೇಕು.
ಓ ನಮಗೆ ಬೇಕಾಗುವುದೇ ಅದೇ.
ಹೌದಾ?
ಹಣ ಹಣ ಹಣ.
ಭಾರಿ ಬಡ ಬಡತನದಲ್ಲಿದ್ದೇವೆ.
ಹೌದಾ?
ಹೌದು.
ಯೋಚನೆ ಮಾಡಬೇಡಿ, ಬೇಕಾದಷ್ಟು ಹಣವನ್ನು ಕೊಡ್ತೇನೆ. ಧನದಾಸೆ ಇದೆ ನಿಮಗೆ. ಅಗೋ ಓಲಿ ನೋಡು. ಓ ಬಾಲಕರ ಮಧ್ಯದಲ್ಲಿ ಎಲ್ಲರನ್ನ ಗೋಲಿ ಆಟದಲ್ಲಿ ಸೋಲಿಸ್ತಾ ಇದ್ದಾರಲ್ಲ, ಆ ಬಾಲಕರ ಬಗ್ಗೆ ಒಂದು ಲಕ್ಷ್ಯ ಇರಲಿ.
ಓಹೋ, ಬಾಲ.
ಬಾಲಕರ ಬಗ್ಗೆ ಲಕ್ಷ್ಯ ಇರಲಿ, ಯಾರಿಗೂ ಸಂದೇಹ ಬಾರದೇ ಇದ್ದ ಹಾಗೆ ಬಾಲಕರ ಮಧ್ಯೆ ಇರುವ ಆ ಹುಡುಗನನ್ನ ಎತ್ತಿಕೊಂಡು ಘೋರವಾದ ಅಡವಿಗೆ ಹೋಗಿ ಖಡ್ಗದಿಂದ ಅವನ ತಲೆಯನ್ನು ಕಡಿದು ಬಲಿ ಕೊಡಬೇಕು.
ಎತ್ಕೊಂಡು
ರಕ್ತದ ಕುರುವನ್ನು ತಂದು ತೋರಿಸಬೇಕು.
ಆದಿತಡೆಯ.
ಆವಾಗ ನೀವು ಕೇಳಿದಷ್ಟು ಹಣ ಕೊಡ್ತೇನೆ.
ಹೌದಾ?
ಎಷ್ಟು ಲಕ್ಷ ಬೇಕು ಅಷ್ಟು ಕೊಡ್ತೇನೆ. ಲಕ್ಷ ಲಕ್ಷ ಇಲ್ಲ, ಆದರೆ ಕಾರ್ಯದ ಬಗ್ಗೆ ಲಕ್ಷ್ಯ ಇರಲಿ.
ಆಗಬಹುದು.
ಹೋಗಿ ಬನ್ನಿ.